ಹಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿಲ್ಲ ಅನ್ನೋದು ಒಂದು ಗಾದೆ ಮಾತು. ಅದು ಈಗ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೇಳ್ತಾ ಇದ್ದೀರಾ Kruthika Kutira YouTube channel Kruthika Podcastಲ್ಲಿ. First time Kruthika Kuteera YouTube ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ವೀಡಿಯೋಸ್ಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನೋಟಿಫಿಕೇಷನ್ ಬೆಲ್ ಒತ್ತೋದನ್ನ ಮಾತ್ರ ಮರಿಬೇಡಿ. ಅದೊಂದು ಕಾಲ ಇತ್ತು, ನೀರು ಬೇಕು ಅಂತಂದರೆ ಊರಿಂದ ಆಚೆ ಹೋಗ್ತಾಯಿದ್ವಿ. ಕಿಲೋಮೀಟ್ರ್ಗಟ್ಟಲೆ ನಡೆದು 4ರಿಂದ 5 ಬಿಂದಿಗೆಗಳನ್ನು ಸೈಕಲಲ್ಲಿ ಅಥವಾ ತಲೆ ಮೇಲೆ ಸೊಂಟದ ಮೇಲೆ ಹೊತ್ಕೊಂಡು ಎಲ್ಲರೂ ಹೋಗಿ ನೀರನ್ನು ತಗೊಬಂದು ಶೇಖರಣೆ ಮಾಡಿ ಒಂದು ದಿನ 2 ದಿನಕ್ಕಾಗೋಷ್ಟು ನೀರನ್ನ ತುಂಬಿಡ್ತಾಯಿದ್ವಿ. ಆಗ ನಡ್ಕೊಂಡು ಹೋಗಬೇಕಾದ್ರೆ ದಾರೀಲಿ ಹೇಳ್ತಾ ಇದ್ರಂತೆ, ಮನೆ ಮನೆಗೆ ನೀರು ಬರೋದಿರಲಿ, ನಮ್ಮ ಊರೊಳಗಡೆ ಎಲ್ಲೋ ಒಂದು ಕಡೆ ನೀರು ಬಂದರೆ ಎಷ್ಟು ಚೆನ್ನಾಗಿರುತ್ತಲ್ವ ಅಂತ. ಕಾಲಕ್ರಮೇಣ ಬದಲಾದಂತೆ ಊರಿಗೆ ಒಂದು ಕಡೆ ನೀರು ಬರೋಕ್ಕೆ ಶುರುವಾಯಿತು. ಅವಾಗ ಅಂದ್ಕೊಂಡ್ರಂತೆ, ಇಲ್ಲಿಗೆ ಬಂದು ಲೈನಾಗಿ ನಿಂತ್ಕೊಂಡು ಎಲ್ಲರೂ ಜಗಳ ಮಾಡಿ ನೀರು ತಗೊಳ್ಳೋದಕ್ಕಿಂತ ಮನೆ ಮುಂದೆ ನಲ್ಲಿಯಲ್ಲೇ ಒಂದು ನೀರು ಬರೋಂಗಾದರೆ ಎಷ್ಟು ಚೆನ್ನಾಗಿರುತ್ತಲ್ವ ಅಂತ ಅನ್ಕೋತಾ ಇದ್ರಂತೆ. ಕ್ರಮೇಣ ಕಾಲ ಬದಲಾದ್ರಂತೆ ಮನೆ ಮುಂದೆ ಬಂದು ಹೀಗೆ ನೀರು ಹಿಡಿಯೋ ಬದಲು ನಾವು ಅಡುಗೆ ಮಾಡೋ ಕಡೆನೇ ನಲ್ಲಿಲಿ ನೀರು ಬರೋ ಹಾಗಿದ್ರೆ ಅಲ್ಲೇ ತುಂಬಿಸ್ಕೊಂಡು ಅಲ್ಲೇ ಕೆಲಸ ಮಾಡ್ಕೋಬೋದಲ್ವಾ ಅಂತ ಮಾತಾಡ್ಕೋತಾ ಇದ್ರಂತೆ. ಆ ದಿನನೂ ಬಂದಾಯಿತು. ಆ ದಿನ ಬಂದಾಗಂತೂ ಸಿಕ್ಕಾಪಟ್ಟೆ ಖುಷಿ. ಇನ್ನೇನು ಮನೆ ಮನೆಗಳಲ್ಲೂ ನೀರು ಬರ್ತಾ ಇದೆ ಅಂತ ಖುಷಿಪಟ್ಟು ಸಂಭ್ರಮ ಪಡೋ ಅಷ್ಟರಲ್ಲಿ ಈಗ ಅಂತರ್ಜಲ ಕುಸಿತವಾಗಿದೆ. ಹೌದು, ಆಗ ಸಿಕ್ಕಾಪಟ್ಟೆ ನೀರಿತ್ತು, ಮನೆ ಮನೆಗೆ ನೀರು ಬರ್ತಾ ಇರಲಿಲ್ಲ. ಆದರೆ ಈಗ ಮನೆ ಮನೆಯಲ್ಲೂ ನೀರು ಬರೋ ಹಾಗೆ ನಾವು ಎಲ್ಲ ಥರದ ತಯಾರಿ ಮಾಡ್ಕೊಂಡಿದ್ದೀವಿ. ಆದರೆ ಅಂತರ್ಜಲದಲ್ಲಿ ನೀರೇ ಕಮ್ಮಿ ಆಗೋಗಿದೆ. ನೀರು ಬರೋ ಹಾಗೆ ನಾವು ಎಲ್ಲ ಥರದ ಸೌಲಭ್ಯಗಳನ್ನ ಮಾಡ್ಕೊಂಡಿದ್ದೀವಿ ಅಂತ ಖುಷಿ ಪಡೋ ಅಷ್ಟರಲ್ಲೇ ದುಡ್ಡನ್ನು ಕೊಟ್ಟು ನೀರನ್ನು ತರುವಂಥ ಕಾಲಕ್ಕೆ ಬಂದಾಗಿದೆ. ದುಡ್ಡು ಕೊಟ್ಟರೆ ನೀರು ಸಿಗುತ್ತೆ ಅಂತ ಎಲ್ಲೋ ಒಂದು ಕಡೆ ಸಮಾಧಾನ ಮಾಡಿಕೊಂಡ್ರೆ, ಆದರೆ ಈಗ ನಾವು ಅಂತರ್ಜಲವನ್ನು ಸಂರಕ್ಷಣೆ ಮಾಡೋ ಹಂತಕ್ಕೆ ಬಂದಾಗಿದೆ. ಅಂತರ್ಜಲ ಕುಸಿತಕ್ಕೆ ನಾನಾ ಕಾರಣಗಳಿರಬಹುದು. ಆದರೆ ಊರಿಂದ ಊರಿಗೆ ಹೋಗಿ ತರ್ತಿದ್ದಷ್ಟು ನೀರು ಕೂಡ ಈಗ ಸಿಗ್ತಾ ಇಲ್ಲ ಅನ್ನೋದೇ ವಿಪರ್ಯಾಸ. ಮನೆ ಮನೆಗೆ ನೀರು ಬರದೆ ಹೋದರೂ ಊರಿಂದ ಊರಿಗೆ ಹೋಗಿ ನೀರು ತೊಗೊಂಬಂದು ಒಂದು ದಿನಕ್ಕೋ 2 ದಿನಕ್ಕೋ 3 ದಿನಕ್ಕೊಂದ್ಸಲಿ ಎಲ್ಲರಿಗೂ ಆಗೋ ಹಾಗೆ ಶೇಖರಣೆ ಮಾಡ್ತಾಯಿದ್ರು. ಆದರೆ ಈಗ ಮನೆ ಮನೆಯಲ್ಲೇ ಕೂತಿದ್ದ ಜಾಗಕ್ಕೆ ನೀರು ಬರುವಂಥ ವ್ಯವಸ್ಥೆ ಮಾಡಿಕೊಂಡಿದ್ರು ನೀರೇ ಸಿಗ್ತಾ ಇಲ್ಲ. ಸೊ ಇದೇ ಕಾರಣಕ್ಕೆ ನನಗೆ ಆ ಗಾದೆ ನೆನಪಾಗಿದ್ದು, ಹಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿಲ್ಲ. ನೀವೇನು ಹೇಳ್ತೀರಾ? ಸೊ ಈ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ನೀರನ್ನು ಮಿತವಾಗಿ ಉಪಯೋಗಿಸೋಣ. ಸಾಕಷ್ಟು ಕಡೆ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಪೋಲ್ ಮಾಡ್ತಾ ಇದ್ದೀವಿ. ನಮಗಲ್ದೆ ಹೋದ್ರೂ ನಮ್ಮ ಮುಂದಿನ ಪೀಳಿಗೆಗೆ ನೀರನ್ನು ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಸೊ ಆದಷ್ಟು ನೀರನ್ನು ಉಳಿಸೋಣ ಅಂತ ಬೇರೆಯವ್ರಿಗೆ ಹೇಳೋದಕ್ಕಿಂತ ಹೆಚ್ಚಾಗಿ ನಾವೇ ಆ ಪ್ರಯತ್ನ ಮಾಡೋಣ. ಈ ಒಂದು ಪಾಡ್ಕಾಸ್ಟ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ Kruthika Kuteera YouTube ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Until then, take care of yourself. ನೀರನ್ನು ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಬಾಯ್.